ನಮಸ್ಕಾರ ಓ ಆತ್ಮೀಯರೇ, ಇದು ಕ್ಷಯದೇವಿ ಸುತೆ maravanthe ಸಾರಥ್ಯದಲ್ಲಿನ ಜೆಜೆಎಸ್ ಶ್ರುತಿಸಾಗರ ಕ್ರಿಯೇಷನ್ಸ್ ಸಾದರಪಡಿಸುವಂತಹ ಜೀವನ ಜ್ಯೋತಿ, ಅರ್ಥಾತ್ ಈ ಬಾಳಿಗೊಂದು ಭಾವದ ಬೆಳಕು. ಇಂದಿನ ಈ ಜೀವನ ಜ್ಯೋತಿ ಭಾಗ ಎರಡರಲ್ಲಿ ಜೆಜೆಎಸ್ ಶ್ರುತಿಸಾಗರ ಪ್ರಸ್ತುತಪಡಿಸುತ್ತಿರುವಂತಹ ಈ ವಿಷಯವನ್ನು ಪ್ರತಿಯೊಬ್ಬ ತಾಯಿ ತಂದೆಯರು ಕೂಡ ಕೇಳಿ ತಿಳಿದು ಅರಿತು ಅರ್ಥೈಸಿಕೊಳ್ಳಲೇಬೇಕಾದಂತಹ ಈ ವಾಸ್ತವಿಕ ಜಗತ್ತಿಗೆ ಬಲು ಸನಿಹವಾಗಿರುವಂತಹ ಬಹು ಸತ್ಯವಾದ ಸಂಗತಿ. ನಿಜ, ತಮ್ಮ ತಮ್ಮ ಮಕ್ಕಳನ್ನು ತಂದೆ ತಾಯಂದಿರು ಬಹಳ ಇಷ್ಟಪಡುತ್ತಾರೆ. ತಮ್ಮ ಮಕ್ಕಳು ವಿದ್ಯಾವಂತರಾಗಬೇಕು, ಬುದ್ಧಿವಂತರಾಗಬೇಕು, ಎಲ್ಲರ ಮುಂದೆ ಪ್ರತಿಷ್ಠಿತ ವ್ಯಕ್ತಿಯಾಗಿ ಗುರುತಿಸಿಕೊಳ್ಳಬೇಕು ಎಂಬಿತ್ಯಾದಿ ಏನೇನೋ ಕನಸುಗಳನ್ನ ಕಂಡುಕೊಂಡಿರುತ್ತಾರೆ. ಅದಕ್ಕಾಗಿ ಅವರಿಗೆ ಯಾವುದರಲ್ಲಿಯೂ ಸಹ ಕೊರತೆಯಾಗದ ರೀತಿಯಲ್ಲಿ ಬಲು ಮುದ್ದಿನಿಂದ ಬಹು ಪ್ರೀತಿಯಿಂದ ಸಾಕಿ ಸಲಹುತ್ತಾರೆ. ಹಾಗೆಂದ ಮಾತ್ರಕ್ಕೆ ಇದು ತಪ್ಪು ಎನ್ನುವಂತಿಲ್ಲ. ಖಂಡಿತವಾಗಿಯೂ ತಮ್ಮ ತಮ್ಮ ಮಕ್ಕಳ ಬಗೆಗಿನ ಕಾಳಜಿ ಸ್ವಾಗತಾರ್ಹ. ಮಾತ್ರವಲ್ಲ, ಅದು ಎಲ್ಲ ಮಾತಾಪಿತರ ಕನಸು ಮತ್ತು ಕರ್ತವ್ಯ ಕೂಡ. ಆದರೆ ಅದರ ಜೊತೆಗೆ ಮಕ್ಕಳಿಗೆ ಬಾಲ್ಯದಲ್ಲಿಯೇ ತಮ್ಮ ಇಂದಿನ ಬದುಕಿನ ಹಿಂದೆ ಇರುವ ಕಷ್ಟದ ಜೀವನದ ಚಿತ್ರಣದ ಬಗ್ಗೆ, ಮಕ್ಕಳ ಬೆಳವಣಿಗೆಯ ಹಿನ್ನೆಲೆಯಲ್ಲಿ ತಾವು ಮಾಡಿರುವ ತ್ಯಾಗದ ಬಗ್ಗೆ, ಮಕ್ಕಳ ಆಸೆ ಆಕಾಂಕ್ಷೆಗಳನ್ನ ಪೂರೈಸುವ ನಿಟ್ಟಿನಲ್ಲಿ ತಾವು ಪಡುತ್ತಿರುವ ಶ್ರಮದ ಬಗ್ಗೆಯೂ ತಿಳುವಳಿಕೆ ಮೂಡಿಸುವ ಅಗತ್ಯವಿದೆ. ಇಂದು ನಾವು ನಮ್ಮ ಮಕ್ಕಳಿಗೆ ಎಲ್ಲ ವಿಚಾರವನ್ನ ಮನದಟ್ಟು ಮಾಡದೇ ಇದ್ದಲ್ಲಿ ಅಥವಾ ಈ ಬಗ್ಗೆ ಯಾವುದೇ ಸುಳಿವು ನೀಡದೇ ಇದ್ದಲ್ಲಿ ಮುಂದೆ ದೊಡ್ಡವರಾದಾಗಲೂ ಅವರಿಗೆ ಕಷ್ಟ ಅಂದ್ರೆ ಏನು, ಹೇಗಿರುತ್ತೆ, ತನ್ನ ಮಾತಾಪಿತರು ನಮ್ಮನ್ನ ಸಾಕಿ ಸಲಹಲು ಪಟ್ಟ ಪಾಡೇನು, ಅವರ ಜೀವನದ ಹಾದಿ ಹೇಗಿತ್ತು ಎನ್ನುವುದರ ಪರಿಕಲ್ಪನೆಯೇ ಇರುವುದಿಲ್ಲ. ಆದ್ದರಿಂದ ಮಕ್ಕಳನ್ನ ಮುದ್ದು ಮಾಡುವುದರ, ವಿದ್ಯೆ ಬುದ್ಧಿಯನ್ನ ಕಲಿಸುವುದರ ಜೊತೆಗೆ ತಮ್ಮ ಕಷ್ಟ ಮತ್ತು ಇನ್ನೊಬ್ಬರ ಕಷ್ಟದ ಬಗ್ಗೆ ಅರಿವನ್ನ ಮೂಡಿಸುವ, ಮಾನವೀಯತೆ ಎಂದ್ರೆ ಏನು, ಬದುಕು ಎಂದ್ರೆ ಹೇಗಿರಬೇಕು ಎಂಬುದನ್ನು ಕೂಡ ತಿಳಿ ಹೇಳುವ ಅಗತ್ಯವಿದೆ.
ವಿದ್ಯೆಯೇ ಸರ್ವಸ್ವ ಖಂಡಿತ ಅಲ್ಲ. ವಿದ್ಯೆಯ ಜೊತೆಗೆ ನಮ್ಮ ಸಂಸ್ಕಾರ, ಸಂಸ್ಕೃತಿಯ ಆಚಾರ ವಿಚಾರದ ಅರಿವನ್ನ ಮೂಡಿಸುವ ಮತ್ತು ಸೋಲಿನ ಪಾಠ ಚಂದ, ಹಸಿವಿನ ಊಟ ಚಂದ, ಪ್ರೀತಿಯ ಕೋಪ ಚಂದ. ಜೀವನದಲ್ಲಿ ಈ ಎಲ್ಲಾ ಗುಣಗಳನ್ನ ಸ್ವೀಕರಿಸುವ ಸದ್ಗುಣವಿದ್ದರೆ ಬದುಕೇ ಚಂದ. ಇದನ್ನ ಮಕ್ಕಳಿಗೆ ತಿಳಿಸಿ ಹೇಳುವ ಅಗತ್ಯ ಕರ್ತವ್ಯ ತಾಯಿ ತಂದೆಯರದ್ದಾಗಿದೆ. ಬೆಳಗಲಿ ನಮ್ಮ ಜ್ಞಾನ ಜ್ಯೋತಿ, ಸದಾ ಬೆಳಗುತ್ತಿರಲಿ ನಮ್ಮ ನಿಮ್ಮೆಲ್ಲರ ಈ ಬಾಳಿನ ಜ್ಯೋತಿ. ಜೀವನ ಜ್ಯೋತಿ ಬಾಳಿಗೊಂದು ಈ ಭಾವದ ಬೆಳಕಿನ ಹಿನ್ನೆಲೆ ಧ್ವನಿಯಾಗಿ ನಾನು ವಿದ್ಯಾಶ್ರೀ ಆಚಾರ್ಯ ಹಾಗೂ ಅಕ್ಷರ ನುಡಿಯಲ್ಲಿ ಸಹಕರಿಸಿದವರು ಶ್ರೀ ಶ್ರೀಧರ್ ಉಚ್ಚಿಲ್, ವರದಿಗಾರರು, ಅಂಕಣಕಾರರು, ಜಾಹೀರಾತುದಾರರು, ಕರ್ನಾಟಕ ಮಲ್ಲ, ಮುಂಬೈ. ಧನ್ಯವಾದಗಳು.